ಮೆರವಣಿಗೆ ಮಾಡುವಾಗ ಒಂದು ಎರಡು ಕಡೆ ಅವರು ಪ್ರಚೋದನಕಾರಿಯನ್ನ ಸ್ಲೋಗನ್ ಕೂಗಿದ್ದಾರೆ. ಕೆಲವು ಹುಡುಗರು ತುಂಬಾ ಒಂದು ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ವೇದಿಕೆ ಮುಖಾಂತರ ನನಗೆ ಅದು ಹೇಳಲಿಕ್ಕೆ ಆಗೋದಿಲ್ಲ, because it was too hurtful that you are all part of Pakistanis and the arrival of Modi has scared you ಅಂತ ಇತ್ತು. ಸಂಡೇ ಸಾಯಂಕಾಲ ಆ ದಿವಸ ಮಾನ್ಯ ಪ್ರಧಾನಮಂತ್ರಿಯವ್ರದ್ದು ಅನ್ನೋ ಸ್ವೇರಿಂಗ್ ಸೆರೆಮನಿ ಇತ್ತು. ಆ ಸಂದರ್ಭದಲ್ಲಿ B J P ಸ್ಥಳೀಯವರು ಆ ಸಾಕಷ್ಟು ಕಡೆ ವಿಜಯ ಪ್ರೊಸೆಷನ್ ಅವರು ಆರ್ಗನೈಸ್ ಮಾಡಿದರು. ಅದೇ ರೀತಿ ಬೊಲ್ಯಾರಲ್ಲಿ ಕೂಡ ಒಂದು ಸ್ಮಾಲ್ ಸ್ಕೇಲ್ದು ಪ್ರೊಸೆಷನ್ ನಡೀತಾ ಇತ್ತು. ಆ ಪ್ರೊಸೆಷನ್ನಲ್ಲಿ ಸುಮಾರು ಮೂವತ್ತ್ನಾಲ್ಕು ಜನ ಇದ್ದರು. ಸೊ ಅವರು ಡಿ ಜೆ ಮುಖಾಂತರ ಬೊಳ್ಯಾರ್ ರೂಟಲ್ಲಿ ಒಂದು ಮೆರವಣಿಗೆ ಮಾಡ್ತಾಯಿದ್ರು. ಸೊ ಮೆರವಣಿಗೆ ಮಾಡುವಾಗ ಒಂದು ಎರಡು ಕಡೆ ಅವರು ಪ್ರಚೋದನಕಾರಿಯನ್ನು ಸ್ಲೋಗನ್ ಕೂಗಿದ್ದಾರೆ. ಆದ ನಂತರ ಸುಮಾರು ಎಂಟು ಮುಕ್ಕಾಲಕ್ಕೆ ಪ್ರೊಸೆಷನ್ ಮುಕ್ತಾಯ ಆಯಿತು ಪಡೀಲ್ ಜಂಕ್ಷನ್ ಹತ್ರ. ನಂತರ ಒಂದು ಬೈಕ್ ಮೇಲೆ ಮೂರು ಜನ ಹುಡುಗರು ಅನ್ನ ಮತ್ತೆ ಬೋಲಿಯಾರ್ ಮಸೀದಿಗೆ ಕ್ರಾಸ್ ಮಾಡಿ ಅಲ್ಲಿ ಮತ್ತೆ ಕೆಲವು ಸ್ಲೋಗನ್ ಕೂಗಿ ಮುಂದೆ ಹೋಗಿದ್ರು. ಅವ್ರಿಗೆ ಆವಾಗ ಕೆಲವು ಮುಸ್ಲಿಂ ಹುಡುಗರು ಚೇಸ್ ಮಾಡಿ ಒಂದು ಅಲ್ಲಿ ಹತ್ತಿರ ಒಂದು ಒಂದು ಕಿಲೋಮೀಟರ್ ದೂರ ಒಂದು ಸಮಾಧಾನ ಬಾರ್ ಇದೆ, ಅಲ್ಲಿ ಹೋಗಿ ಅವ್ರ ಜೊತೆಗೆ ಮೊದಲೇ ಅವರು ವಾದವಿವಾದ ಮಾಡ್ತಾರೆ. ವಾದವಿವಾದ ಹೆಚ್ಚು ಆದ ನಂತರ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಮುಸ್ಲಿಂ ಹುಡುಗರು ಸೇರಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಆ ಹಲ್ಲೆ ಸಮಯದಲ್ಲಿ ಒಬ್ಬರಿಬ್ಬರು ಅವ್ರ ಮೇಲೆ ಚೂರಿಯಿಂದ ಹಲ್ಲೆ ಮಾಡ್ತಾರೆ, ಮರಣಾಂತಿಕ ಹಲ್ಲೆ. ಒಬ್ಬನಿಗೆ ಹೊಟ್ಟೆ ಮೇಲೆ ಚೂರಿಂದ ಚುಚ್ತಾರೆ, ಒಬ್ಬನಿಗೆ ಬೆನ್ನು ಮೇಲೆ ಚುಚ್ಚಿದ್ದಾರೆ. ಸೊ ನಂತರ ಅವರಿಗೆ immediately K S A Hegde ಹಾಸ್ಪಿಟಲ್ಗೆ ನಾವು ಅಡ್ಮಿಟ್ ಮಾಡಿದ್ದೀವಿ. ಅಂತ ನಂತರ ಅವ್ರದ್ದು ರಾತ್ರಿ ಟ್ರೀಟ್ಮೆಂಟ್ ಆಯಿತು. Both are out of danger. ಈ ಕೇಸ್ ಆದ ನಂತರ ನಾವು ಆರೋಪಿಗಳಿಗೆ ಅಲ್ಲಿ ಇರೋದು ಸಿ ಸಿ ಟಿ ವಿ ಮುಖಾಂತರ ಐಡೆಂಟಿಫೈ ಮಾಡಿದ್ದೀವಿ. ಸ್ಥಳೀಯವ್ರದ್ದು ನಾವು ಸಹಾಯ ತಗೊಂಡಿದ್ದೀವಿ. ಆದ ನಂತರ ಸುಮಾರು ಇಪ್ಪತ್ತು ಜನಕ್ಕೆ ನಾವು C C T V footage ಆಧಾರ ಮೇಲೆ ಐಡೆಂಟಿಫೈ ಮಾಡಿ ಅವ್ರದ್ದು ಅರೆಸ್ಟ್ದು ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾ ಮಾಡಿದ್ದೀವಿ. ಇಲ್ಲಿವರೆಗೆ ಸುಮಾರು ಆರು ಜನ ಈಗ ಅರೆಸ್ಟ್ ಆಗಿದ್ದಾರೆ. ಮುಂದಿನವರಿಗೆ ಕೂಡ ನಾವು ದಸ್ತಗಿರಿದು ಪ್ರೊಸೆಸ್ ಈಗ ಕಂಟಿನ್ಯೂ ಮಾಡಿದ್ದೀವಿ. ನಮ್ಮದು ಮೂರು ತಂಡ ಈ ಕೆಲಸದಲ್ಲಿ ಸುಮಾರು ಎರಡು ದಿವಸದಿಂದ ಕೆಲಸ ಮಾಡ್ತಾರೆ ಸತತವಾಗಿ, ಮತ್ತು ಅವ್ರದ್ದು ವೇರ್ ಅಬೌಟ್ಸನ್ನು ನಾವು ಈಗ ಪತ್ತೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ಕೇಸ್ದು ತನಿಖೆ ಮಾಡುವಾಗ ಮಸ್ ಬುಲ್ಯಾರ್ ಮಸೀದಿಯವರು ಅನ್ನ ಬಂದು ನಮ್ಮ ಹತ್ರ ದೂರು ಕೊಟ್ಟರು that when we were investigating this previous case, ಈ three nought seven case investigation ಮಾಡುವಾಗ ನಾವು ಈ ಇಷ್ಟೊಂದು ಗಲಾಟೆ ಯಾಕೆ ಆಯಿತು ಮತ್ತು ಏನು ಕಾರಣ ಆಯಿತು, ಆವಾಗ ಅವರು ನಮಗೆ ಬಂದು ಕ ದೂರು ಕೊಟ್ಟಿದ್ದಾರೆ. ಅಲ್ಲಿ ಮಸೀದಿಯವರು ಒಬ್ಬ ಅಬ್ದುಲ್ಲಾ ಅಂತ ಆ ದಿವಸ ಒಂದು ಆಟೋನ ಪಾರ್ಕಿಂಗ್ ಜಾಗದಲ್ಲಿ ಈ ಮೆರವಣಿಗೆ ಮಾಡುವಾಗ ಈ ಕೆಲವು ಹುಡುಗರು ತುಂಬ ಒಂದು ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಬೇಸಿಕ್ಲಿ ಅದು Kannada ದಲ್ಲಿ ಇತ್ತು. ಆ ಈ ವೇದಿಕೆ ಮುಖಾಂತರ ನನಗೆ ಅದು ಹೇಳಲಿಕ್ಕೆ ಆಗೋದಿಲ್ಲ, because it was too hurtful. ಆದರೆ ಇಂಗ್ಲೀಷಲ್ಲಿ essential meaning was that you are all part of Pakistanis and the arrival of Modi has scared you ಅಂತ ಇತ್ತು. ಸೊ ಅದು ಕೂಡಲೇ ಎಲ್ಲ ವಾಟ್ಸಪ್ ಗ್ರೂಪ್ ಮುಖಾಂತರ ಸರ್ಕ್ಯುಲೇಟ್ ಆಯಿತು. ಈ ರೀತಿ ಮೆರವಣಿಗೆ ಮುಖಾಂತರ ಅವರು ನಮಗೆ ಈ ರೀತಿ ಬೈತಾ ಇದ್ದಾರೆ ಆ್ಯಂಡ್ ನಮ್ಮೇಲೆ ಕೂಗ್ತಾ ಇದ್ದಾರೆ. So once the procession reach near ನ ಮಸೀದಿ, ಬೋಳಿಯಾರ್ ಮಸೀದಿ ಹತ್ರ ಬಂದಾಗ ಅವರು ಡಿ ಜೆ ಮುಖಾಂತರ ಇನ್ನೂ ಅನ್ನ ಸ್ವಲ್ಪ ಜೋರಾಗಿ ಡಾನ್ಸ್ ಮಾಡೋದು ಮತ್ತು ಅನ್ನ ಕೂಗೋದು ಸ್ಟಾರ್ಟ್ ಮಾಡಿದ್ದಾರೆ. So that was the basic background which agitated. ಆದ ನಂತರ ಈ ಮೂರು ಜನ ಹುಡುಗರು ಮತ್ತೆ ಹೋಗಿ ಅಲ್ಲಿ ಮತ್ತೆ ಕೂಗಿ ನನ್ನ ಮುಂದೆ ಹೋಗಿದ್ದಾರೆ. ಆವಾಗ ಈ ಮುಸ್ಲಿಮ್ಸ್ ಹುಡುಗರು ಅವ್ರಿಗೆ ಸೇರಿ ಅವ್ರಿಗೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ನಮ್ಮವರು ಇರ್ತಾರೆ and in fact they tried to stop, because ಆ ದಿವಸ ಭಾರತ್ ಪಾಕಿಸ್ತಾನ್ ಮ್ಯಾಚ್ ಇತ್ತು, ಜೊತೆಗೆ ನಾ swearing in ceremony same time ಇತ್ತು. ಅದಕ್ಕಾಗಿ ಎಲ್ಲ ಕಡೆ ನಾವು ಬಂದೋಬಸ್ತ್ ಮಾಡಿದ್ದೀವಿ. ಆ ಮೆರವಣಿಗೆಗಳ ಜೊತೆಗೆ ನಮ್ಮವರು ಇಬ್ಬರು ಇದ್ದರು and they tried their best. In fact Padil ಆದ ನಂತರ ಎಲ್ಲರಿಗೆ ಅವರೇ ಡಿಸ್ಪರ್ಸ್ ಮಾಡಿದ್ದಾರೆ. ಮತ್ತೊಮ್ಮೆ ಸರಿ ಆ್ಯಕ್ಚುಲಿ ಆ ಸೇಮ್ ಮೆರವಣಿಗೆ wanted to go on the same route, but the the two constable stop them from going towards again on the same route. ಅವ್ರಿಗೆ ಪಡೀಲ್ ಕಡೆ ಅವರು ಡಿಸ್ಪರ್ಸ್ ಮಾಡಿದ್ದಾರೆ. ಬಟ್ ಆದರೆ ಒನ್ ಬೈಕ್ ಮೇಲೆ ಮೂರು ಜನ ಹೋಗಿ ಕೂಗಿದ್ದಾರೆ. ಭಾರತ್ ಮಾತಾ ಕಿ ಜೈಕ್ಕಿಂತ ಮುಂಚೆ the statement which I have told you was the main reason for provocation, where they say that you are all part of Pakistan and the arrival of Modi has scared you. So ಈ ಸಂದರ್ಭದಲ್ಲಿ ಕೂಡ ನಾವು ಒಂದು section one fifty three I P C ಪ್ರಕಾರ ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಅದರಲ್ಲಿ ನಾಲ್ಕು ಜನ ಮೇಲೆ ನಾವು ಕಂಪ್ಲೇಂಟ್ ತಗೊಂಡಿದ್ದೀವಿ. ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ದೀವಿ. ಸೊ ಮಸೀದಿ ಹತ್ತಿರ ಇರೋದು C C T V footage ಕೂಡ ನಾವು ಕಲೆಕ್ಟ್ ಮಾಡಿದ್ದೀವಿ ಮತ್ತು ಯಾರ್ಯಾರು ಏನು ಮಾಡಿದ್ದಾರೆ ಅದರದ್ದು ಕೂಡ ತನಿಖೆ ಮಾಡ್ತಾಯಿದ್ದೀವಿ. ನಾವು ಇವತ್ತು ಏನ ಕೊನಾಜಿದಲ್ಲಿ ಏನ ಶಾಂತಿ ಸಭೆ ಮಾಡಿದ್ದೀವಿ. ನಾನೇ ಮಾಡಿ ಬಂದಿದ್ದೀನಿ. ಅಲ್ಲಿ ಎಲ್ಲ ಕಮ್ಯುನಿಟಿ ಲೀಡರ್ಸ್ ಕರೆದು ಮಾತಾಡಿದ್ದೀವಿ. ನಾಳೆ ನಾಡಿದಲ್ಲಿ ಎಲ್ಲ ಸ್ಟೇಷನ್ ಲಿಮಿಟಲ್ಲಿ ಏನ ಮತ್ತೆ ಶಾಂತಿ ಸಭೆ ಮಾಡ್ತೀವಿ. From some the last twelve months it was absolutely peaceful. So and ಮಧ್ಯೆ ಮಧ್ಯದಲ್ಲಿ ಎಲ್ಲ ಲೆವೆಲಲ್ಲಿ ನಾವು ಪೀಸ್ ಮೀಟಿಂಗ್ ಮಾಡಿದ್ದೀವಿ. ಸೊ ಏಕಾಏಕಿ after an counting this two three small incidents have happened. ಅದು ನಮ್ಮ ಗಮನಕ್ಕೆ ಇದೆ. ಈಗ ಮತ್ತೆ ಮತ್ತೊಮ್ಮೆ ಸರಿ ಎಲ್ಲ ಧರ್ಮ ಅದು ಸಂಪ್ರದಾಯ ಸಂಬಂಧಪಟ್ಟ ಜನರಿಗೆ ನಾವು ಅನ್ನ ಮತ್ತೆ ಕಾನ್ಫಿಡೆನ್ಸ್ಗೆ ತಗೊಂಡ್ಬಿಟ್ಟು ಶಾಂತಿ ಸಭೆ ಮಾಡ್ತೀವಿ. And we will appeal all of them not to an indulge in any sort of an small small incidents or violence. ಮತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಏನು ವದಂತಿಗಳು ಸ್ಪ್ರೆಡ್ ಆಗ್ತಾದೆ ಅದರ ಮೇಲೆ ಕೂಡ ಅವರು ಗಮನ ಹರಿಸಬಾರ್ದು. ಅದು ಎಲ್ಲರಿಗೆ ಅಪೀಲ್ ಮಾಡ್ತೀವಿ ನಾವು.